ಅಮರನಾಥ ಜಾರಕಿಹೊಳಿ ಅವರು ಮತ್ತೆ ಕೊನೆ ಕ್ಷಣಕ್ಕೆ ರಾಹುಲ್ ಜಾರಕಿಹೊಳಿ ಅವರ ಹೆಸರು ಬಂತು, ಮತ್ತೆ ಚನ್ನರಾಜ್ ಹಟ್ಟಿಹೊಳಿ, ನೀವು ಮೂರು ಕೂಡ ಅಚ್ಚರಿಯ ಅಭ್ಯರ್ಥಿಗಳು ಸರ್. ಕೊನೆ ಕ್ಷಣದವರೆಗೂ ಕೂಡ ನೀವು ಗೌಪ್ಯತೆ ಇಟ್ಕೊಂಡು ಬಂದಿದ್ರಿ. ಏನ್ ಸರ್, ಅಂದ್ರೆ ವಿರೋಧಿಗಳನ್ನ ಕಟ್ಟಿ ಹಾಕ್ಲಿಕ್ಕೆ ಅಥವಾ ಏನು?
ಅಲ್ಲ, ಅದಕ್ಕೆ ಪಾಲಿಟಿಕ್ಸ್ ಅಂತಾರ್ರಿ. ಅಲ್ಲ, ಅಂದ್ರೆ ಪೊಲಿಟಿಕಲ್
ಚಂದ್ರರಾಜ್ ಅವರು ವೈಟ್ ಕಾರ್ಡ್ ದಾಗ ಎಂಟ್ರಿ ಆದ್ರು ಸರ್.
ಅಂದ್ರೆ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಸರ್.
ಒಳ್ಳೆ ಒಳ್ಳೆ ಅನ್ಕೊಂಡು ಎಂಟ್ರಿ ಆಗಿಬಿಟ್ರು.
ಅಲ್ಲಲ್ಲ, ಈಗ ನೋಡ್ರಿ, ನಾನು ಚನ್ನರಾಜ್ ಶೆಟ್ಟಿ ಕ್ಲಿಯರ್ ಮಾಡ್ತೇನೆ. ಹೋದ ಸಲ ಇಪ್ಪತ್ತರಾಗ ಅವರು ಬೆಳಗಾವಿಗೆ ನಿಲ್ಬೇಕಂದಿರು, ಅವಾಗೂ ಸತೀಶ್ ಅವ್ರು ಬ್ಯಾಡ ಬಿಟ್ಟು ಕೊಟ್ಟರು. ಮೊನ್ನೆ ಬೆಳಗಾವಿಗೆ ನಿಲ್ಬೇಕು ಮಾಡಿದ್ರು, ಸತೀಶ್ ಅವ್ರು ಬೇಡ ಬಿಟ್ಟು ಕೊಟ್ಟರು. ಖಾನಾಪುರಕ್ಕಿತ್ತು, ಅಲ್ಲೂ ಬೇಡ ಅಂತಲೇ ಬಿಟ್ಟು ಕೊಟ್ಟರು. ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕಾಮಿಡೇಷನ್ ಮಾಡಬೇಕು, ಯಾಕಂದ್ರೆ ಎಲ್ಲರಿಗೂ ಹಿಂದೆ ಸರಿ ಅಂತ ಅನ್ಬಾರ್ದು, ಅವರು ಕೋಆಪರೇಟಿವ್ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು. ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತಲ್ಲ, ಚರ್ಚೆ ನಡೆದೈತ್ರಿ. ಅದಕ್ಕೆ ಎಲ್ಲ ಟೀಮ್ ಈಗೆಲ್ಲ ಒಳ್ಳೆ ಟೀಮ್ ಇಡೋದು ಹೇರಲ್ಲ, ಬ್ಯಾಂಕಿಗೆ ಒಳ್ಳೆ ಅಭ್ಯರ್ಥಿಗಳು ಬರಬಾರ್ದು ಅನ್ನತ್ತಾರೆ. ಈಗ ಒಳ್ಳೆ ಅಭ್ಯರ್ಥಿ ಅಂತಂದು ನಾವು ಬ್ಯಾಂಕ್ ಅವ್ರಿಗಿಂತ ಚಲೋ ನಡೀಸಿ ತೋರಿಸು, ಅದಕ್ಕೆ ನೀವೆಲ್ಲ ಪ್ಲ್ಯಾನ್ಗಳು ಪ್ರಯತ್ನಗಳು ನಡ್ತಾವ್ರಿ.
ಸರ್,
ಸರ್,
ಏನ್ ಹೇಳ್ತೀರಿ
ಈಗ
ಈಗ ಜಾರಕಿಹೊಳಿ ಫ್ಯಾಮಿಲಿ ಅಂದ್ರೆ ಯಾರಿಗೂ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ರಿ.
ಹುಕ್ಕೇರಿ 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 ನಿಮ್ ವಿರೋಧಿಗಳಿಗೆ ಏನ್ ಹೇಳ್ತೀರಿ ಸರ್? ಹುಕ್ಕೇರಿ ವಿರೋಧಿಗಳಿಗೆ ಏನ್ ಹೇಳ್ತೀರಿ?
ಇವಾಗ ಎರಡು ಕ್ಯಾಂಡಿಡೇಟ್ ಹಾಕಿರಿ ತಮ್ಮ ಫ್ಯಾಮಿಲಿಯಿಂದ.
ಹಂಗಂದಿಲ್ಲ ನಿಮ್ಗೆ ನಾ ಹೇಳ್ದ ಸಂಕಮ್ದಾಗ ಏನ್ರಿ, ನಾನು ನಿಲ್ಲೋದಿಲ್ಲ ತೇನ್ರ. ಬಾಲಚ Balachandra Jarkiholi D C C bank ನಿಲ್ಲಂಗಿಲ್ಲ, ಅಧ್ಯಕ್ಷ ಆಗೋದಿಲ್ಲ ಅಂತ ಹೇಳಿನ್ರಿ.
ಬಟ್ ಫ್ಯಾಮಿಲಿಯಿಂದ ಯಾರು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರಿ.
ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕದಿಂದ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರ್ನಾಥ್ ಅವ್ರನ್ನ ಹಾಕಿರ. ರಾಹುಲ್ ಜಾರಕಿಹೊಳಿಯನ್ನು ಅಂಕಲಿಗೆ ರಾಜು ಆರು ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವ್ರು ಹೆಸರು ಘೋಷಣೆ ಮಾಡ್ಯಾರ ಇತ್ತದು. ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದಾರತ ಏನೂ ಸಮಸ್ಯೆ ಇಲ್ಲ. ಇವತ್ತು ಹೇಳತನು ಡಿ ಸಿ ಸಿ ಬ್ಯಾಂಕಿಗೆ ಲಿಂಗಾಯತ ಸಮಾಜ ಅಧ್ಯಕ್ಷ ಆಗ್ತಾರೋ, ಇದೊಂದು ಕ್ಲಿಯರ್ ಇಟ್ಕೋರಿ ನೀವು. ಯಾಕಂದ್ರೆ ಯಾರನ್ರಿ ಲಿಂಗಾಯತ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ ರೀ.
ಅಲ್ಲ, ಅವರನ್ನೇ ಯಾಕೆ ಮಾಡೋದಂತ, ಲಿಂಗಾಯತರನ್ನೇ ಯಾಕೆ ಮಾಡೋದು?
ಯಾಕೆ ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಅವ್ರು ಬ್ಯಾಂಕ್ ಕಟ್ಟಿದಾರು. ಲಿಂಗಾಯತ ಸಮಾಜದ ಭಾಳ ಕೊಡುಗೆ ಇದೆ, ಅದಕ್ಕೆ ಲಿಂಗಾಯತ ಸಮಾಜದವ್ರು ಇರ್ಲಿ, ಎಲ್ಲ ಕಡೆ ಒಂದೊಂದು ಸಮಾಜ ಬೇಕಿಲ್ಲ ರೀ. ಅದಕ್ಕೆ ಅದಕ್ಕೆ ಅವ್ರನ್ನ ಮಾಡ್ಕೋತ ಹೇಳ್ತಾರೆ, ಯಾಕಂದ್ರೆ ಅವ್ರ ಕೊಡುಗೆ ಇದೆ, ಕೆಲಸ ಮಾಡಿದವರು, ಅವ್ರದ್ದು ಭಾಳ ಶ್ರಮ ಇದೆ, ಅದಕ್ಕೋಸ್ಕರ ಲಿಂಗಾಯತ ಸಮಾಜ ಅಧ್ಯಕ್ಷ ಇರಲಿ.
ಸರ್, ಈಗ ಸೌದಿ ಅವರು ಹೇಳ್ತಾರೆ
ಈಗ ಮಿಲ್ಕ್ ಮಿಲ್ಕ್ ಡೈರಿಗೆ ನಾ ಅದನ್ರಿ, ಯೂನಿಯನ್ಗೆ ಮತ್ತೊಬ್ರು ಅದಾರ, ಎಲ್ಲ ಸಮಾಜದವ್ರು ಇರ್ಲಲ್ಲ ರೀ.
ಸರ್ ಈಗ ಸೌದಿ ಅವರು ಹೇಳ್ತಾರೆ, ನಮ್ಮ ಬಣ ಏನಿದೆ ಮುಂದಿನ ದಿನಗಳಲ್ಲಿ ಒಂಬತ್ತರಿಂದ ಹದಿನೈದು ಸ್ಥಾನ ಆಗುತ್ತೆ ನಮ್ದು, ನೋಡ್ತಾ ಇರಿ, ಈಗ ಸದ್ಯ ನಾವು ಬೀಜ ನೆಟ್ಟಿದೀವಿ, ಮುಂದೆ ಇದು ಬರ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಹನ್ನೊಂದು
ಒಂಬತ್ತೇನಂದ್ರಿ
ಅಂದ್ರೆ ಈಗ ಸಸಿ ಎಲೆ ಆಗತ್ತ, ಅದು ಹೂ ಬಿಡುತ್ತ. ಅಂದ್ರೆ ಈಗ ನಾವು ಮೂರ ಐದ್ ಜನ ಇದೀವಿ, ಅದು ಒಂಬತ್ತು ಆಗ್ಬೋದು, ಹನ್ನೊಂದು ಆಗ್ಬೋದು, ಹದಿಮೂರು
ನಮ್ಮ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ.
ಹದಿನೈದು
ಆಗ್ಬೋದು ಅಂತಾರ.
ಡಿ ಸಿ ಸಿ ಬ್ಯಾಂಕ್ ಇದ್ರಿ, ಅವ್ರು ಯಾವ ಅರ್ಥದಾಗ ಹೇಳಿದಾರೆ, ಯಾಕಂದ್ರೆ ಅವ್ರು ಭಾಳ ಇದ್ರಲ್ಲಿ ಹೇಳ್ತಾರೆ, ನಮಗೂ ತಲೆಗೆ ಹತ್ತುದಿಲ್ಲ ರೀ.
ಹದಿನೈದು ಆಗ್ಬೋದು.
ಅಂದ್ರೆ ಇಲ್ಲ ಇಲ್ಲ ಅವ ಈಗ
ಸೂರ್ಯ ಮತ್ತು ಚಂದ್ರನಿಗೆ
ಈ ಗ್ರಹಣ ಏನ್ ಸರ್, ಅದು ಗ್ರಹಣ ಯಾರಿಗೆ?
ಈಗ ಅಂದ್ರೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನು ಹೇಳಿದ್ರು ಗೊತ್ತಿಲ್ಲ. ಈಗ ನೋಡ್ರಿ, ಈಗ ಎಲ್ಲರೂ ಪ್ಯಾ ಇಲ್ಲಿ ನಾಮಿನೇಷನ್ ಮಾಡಿದವ್ರು ಎಲ್ಲರೂ ನಾವು ಇಂಡಿವಿಜುವಲ್ ಮಾಡತ್ತು ನಮ್ದಂದಾರ. ಸೊ ಇಂಡಿವಿಜುವಲ್ ನಾವು ಮಾಡತ್ತು ಅಂತ ಹೇಳಿದಾರೆ. ಪ್ಯಾನಲ್ ನಾವು ಮಾತ್ರ ಹೇಳಿದ್ರು, ನಾವೆಲ್ಲ ಜೊಲ್ಲೆ, ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರು ಎಲ್ಲರೂ ಕೂಡ್ಕೇಶ್ ನಾವು ಹದಿಮೂರು ಜನ ನಿಲ್ಸತ್ತು ಪ್ಯಾನಲ್. ಈಗ ಅವರು ನಿನ್ನೆ ಬಂದರು ನಾವು ಇಬ್ಬರ ಅಂತ ಹೇರು, ಇನ್ನೊಬ್ರು ಒಬ್ಬರ ಅಂದ್ರು ಹಿಂಗೆ ಅನ್ನತ್ತಾರ. ನಾವು ಹದಿಮೂರು ಜನ ಪ್ಯಾನಲ್ ನಿಲ್ಸಿದ್ವಿ. ಸೀಟ್ ಹದಿಮೂರು ನಿಲ್ಸ ನಮ್ಮೂ ಜಾಸ್ತಿ ಬರ್ಬೇಕಲ್ಲ, ನಮ್ಮೂ ಬರ್ತಾವ್ರಿ.
ಸರ್, ಈಗ ಜಾರಕಿಹೊಳಿ ಮನೆತನದಿಂದ ಇಬ್ರು ಕೂಡ ಸೆಕೆಂಡ್ ಜನರೇಷನ್
ಸರ್, ನಿನ್ನೆ
ನಿನ್ನ ಲಕ್ಷ್ಮಣ್ ಸವದಿ ಅವ್ರು ಏನ್ ಹೇಳಿದ್ರಂದ್ರೆ, ಸೂರ್ಯ ಮತ್ತು ಚಂದ್ರನಿಗೆ ಗ್ರಹಣ ಹಿಡಿತದೆ, ಆ ಗ್ರಹಣ ಹಿಡಿದಾಗ ಪೂಜೆ ಪುರಸ್ಕಾರಗಳನ್ನ ಮಾಡೋದು ಬಹಳ ಅವಶ್ಯಕತೆ ಅಂತ ಪರೋಕ್ಷವಾಗಿ ನಿಮಗೆ ಹೇಳಿದ್ದಾರೆ.
ಯಾರಿಗೆ ಗ್ರಹಣ?
ಏ ಇಲ್ಲ
ಅಲ್ಲ, ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರು ಐತ್ರಿ, ನಾವು ದೇವ್ರ ಇದ್ದಂಗ ಅಲ್ಲೇ ನಮಗ ಪೂಜೆ ಮಾಡ್ತಾರ ಮಂದಿರಿ.
ಹಾ,
ಅವ್ರು ಯಾವ ಅರ್ಥದಾಗ ಹೇಳಿದಾರ ಲಕ್ಷ್ಮಣ್ ಸೋದರ್ ಗೊತ್ತಿಲ್ರಿ. ಸೊ ನಾ ಏನಿಲ್ಲ ರೀ, ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವ್ರಿ. ನಾ ಏನಿಲ್ಲ ಇವತ್ತು ಹೇಳ್ತೀನಿ, ಅಥಣಿ ಕಾಗವಾಡ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ, ನಮಗೆ ಕೇಳು ನಿಂತಿಲ್ಲ ಅದು. ಸೊ ಎಲ್ಲಾನು ಸ್ಮೂತ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ಹದಿಮೂರು ತನಕ ಆಗದಿಲ್ಲ ಅಂದ್ರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡಕ್ಕೆ ನಮ್ಮ ಗುಂಪು ಗಟ್ಟೈತಿ ಮಾಡ್ತೀವಿ.
ನಾಳಿಂದ ಸಂಧಾನ ಸ್ಟಾರ್ಟ್.
ಹುಕ್ಕೇರಿ ರಮೇಶ್ ಕತ್ತಿ ಹುಕ್ಕೇರಿ ರಮೇಶ್ ಕತ್ತಿ ಅವರು
ಬಟ್ ಹತ್ತು ತಾರೀಕು ನೀವು ಹೇಳಿದ್ರಿ, ಹತ್ತು ತಾರೀಕು ನೀವು ಹೇಳಿದ್ರಿ ರಿಸಲ್ಟ್ ಕೊಡ್ತೀವಿ ಅಂತ. ಹತ್ತು ತಾರೀಕು ನಿಮ್ಗೆ ರಿಸಲ್ಟ್ ಕೊಡ್ತೀವಿ ಅಂತ ನೀವು ಹೇಳಿದ್ರಿ. ಹತ್ತು ತಾರೀಕು ನಮ್ಗೆ ಗೊತ್ತಾಗ್ತೈತ್ರಿ ಯಾರು ಗೆಲ್ತಾರೋ ಒಂದ್ ಸೈಡ್.
ಇವರಲ್ಲ ಹೇಳಿದ್ರೆ
ಅದ್ರ ಬಳಿಕ ಯಾಕೆ ಚುನಾವಣೆ ಮತ್ತೆ
D C C bank
ಏ
ಸಂದರ್ಭ ಬಂತು?
ಅಲ್ಲಲ್ಲ ಹ್ಞೂ
ಸರ್, ರಮೇಶ್ ಕತ್ತಿ ಅವರು ಒಂದು ಮಾತು ಹೇಳಿದ್ರು, ನೀವು ವೈಯಕ್ತಿಕವಾಗಿ ನೀವು ಫ್ಯಾಮಿಲಿ ತೇಜೋವಧೆ ಮಾಡಿದ್ರು. ಆ ನಿಟ್ಟಿನಲ್ಲಿ ಅವ್ರಿಗೆ ಈ ಆ- ಆ ಸೋಲನ್ನ ಈ ಗೆಲುವಿನಲ್ಲಿ ಯಾವ ತರ ಉತ್ತರ ಕೊಡ್ತೀರ?
ಅಲ್ಲ ನೋಡ್ರಿ, ಅದು Hukkeri D C C bank compare ಮಾಡಬಾರ್ದು. ತಾಲೂಕು ಮಟ್ಟದ ಚುನಾವಣೆ ಇತ್ತು, ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ. ಅದಕ್ಕೆ ಇಲ್ಲಿ ಹತ್ತೊಂಬತ್ತು ಬರುವಂಥ ರಿಸಲ್ಟು ಜಿಲ್ಲಾ ಸ್ಟೇಟ್ ಲೆವೆಲ್ ಅಂತ ದೊಡ್ಡ ಸುದ್ದಿ ಆಗ್ತೈತಿ. ಅವಾಗ ತಾನೇ ಮೆಸೇಜ್ ಹೋಗ್ತೈತಿ, ಗೊತ್ತಾಗ್ತೈತೆ. ತಾವು ಹತ್ತು ತಾರೀಕು ಏನಂದ್ರಿ?
ನೀವು ಅಂತೀರಿ ಹತ್ತು ತಾರೀಕು ಒಳಗಾಗಿ ನಮ್ಗೆಲ್ಲ ಗೊತ್ತಾಗ್ತೈತಿ, ಚುನಾವಣೆ ಮಾಡೋ ಸಂದರ್ಭ ಬರ್ತಲ್ಲ, ನಾವು ಕಣ್ಣಾನ ಗೆಲ್ತೀವಿ.
ಇಲ್ಲಿಲ್ಲ, ಅಲ್ಲಲ್ಲ, ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ.
ಚುನಾವಣೆ ಸಂದರ್ಭ ಯಾಕೆ?
ಅಲ್ಲ, ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತ್ರಿ. ಅದಕ್ಕೆ ಅವಾಗ ಏನಾರು ಸತೀಶ್ ಅವ್ರು ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವ್ರು, ಗೊತ್ತಾಗ್ತದೆ. ಅದಕ್ಕೀಗ ಮೂರು ಗಂಟೆದಾಗ ನೋಡೋಣ್ರಿ. ಮೂರು ಗಂಟೆದಾಗ ನೋಡಿ ನಾಳೆ ಸಂಜೆಗೆ ನಾವು ಅಥವಾ ನಾಡ್ದು ಬ್ಯಾಂಕಿನ ಸಂಬಂಧಪಟ್ಟಂಗೆ ಡೀಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರು ಬ್ಯಾಂಕಿಗೆ ಸಂಬಂಧಪಟ್ಟಂಗು. ಆವಾಗ ಅದನ್ನು ಕ್ಲಿಯರಾಗಿ ಹೇಳ್ತು ನಿಮ್ಗೆ ಏನಾಗ್ತೈತಿ, ಯಾವಾಗ ಏನೇನು ಆಗ್ತೈತಿ ಹೇಳಿ ಹೇಳ್ತೀರಿ.
ಸರ್, ಈಗ ಜಾರಕಿಹೊಳಿ ಮಾಡ್ತಾರಿಂದ ಸೆಕೆಂಡ್ ಜನರೇಷನ್ ಅಧಿಕೃತವಾಗಿ ಎಂಟ್ರಿ ಆಗಿದೆ ಇಬ್ರು.
ಸರ್ ನಾಳೆ ಇಡೀ ದಿನ ಸರ್
ಹ್ಞೂ
ಸೊ ಇದನ್ನ ರಾಜಕೀಯವಾಗಿ ಯಾರ್ಯಾರು ಹೆಂಗ್ ಹೆಂಗ್ ವಿಶ್ಲೇಷಣೆ ಮಾಡ್ತಾರೋ ಗೊತ್ತಿಲ್ಲ. ಈಗ ಸಾಕಷ್ಟು ಜನ ಅವ್ರವ್ರ ಫ್ಯಾಮಿಲಿಗೆ ಕೊಟ್ಕೊಳ್ತಾ ಇದಾರೆ ಅನ್ನುವಂತ ಮಾತುಗಳು ಮುಂದಿನ ದಿನಗಳಲ್ಲಿ ಬರ್ಬೋದು. ಸೊ ಇದಕ್ಕೆ ಏನ್ ಹೇಳ್ತೀರಿ?
ಅಲ್ಲ, ಈಗ ನೋಡ್ರಿ, ಫ್ಯಾಮ್ಲಿ ರಾಜಕಾರಣ ಭಾಳ ಸಲ ನಾನು ಇದನ್ನು ಕ್ಲಿಯರು ಮಾಡಿದ್ದೀನಿ ರೀ. ಇದು ನಮ್ಮ ಫ್ಯಾಮ್ಲಿಯಿಂದ ಒಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡ್ರಿ, ಐವತ್ತು ವರ್ಷದಿಂದ ಎಲ್ಲರ ಫ್ಯಾಮ್ಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೋತ ಬಂದಾರೆ, ದೇಶ ಒಳಗೂ ಮಾಡ್ಕೋತ ಬಂದಾರೆ. ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳಿಬೇಕಲ್ಲ ರೀ ಎಲ್ಲರೂ. ಯಾಕಂದ್ರೆ ಎಲ್ಲರೂ ಒಂದ್ಸಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ, ಆರ್ಗನೈಸ್ ಇರ್ತಾವ್ರಿ. ಮತ್ತು ಅದಕ್ಕೆ ಯಾರು ಮುಂದುವರ್ಸಕ್ಕೆ ಬೇಕಲ್ಲ ರೀ. ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ, ಮುಂದೆ ಅದನ್ನು ಜಗ್ಗವ್ರು ಬೇಕಲ್ಲ ರೀ. ತಯಾರಾಗ್ತೈತಿ. ಮತ್ತು ಫ್ಯಾಮಿಲಿ ರಾಜಕಾರಣ ಮಾಡ್ತಾ ಇರ್ತಾರೆ. ಈಗ ಜನ ಎಲ್ಲಿ ತಗ ನಮ್ಮನ್ನು ಗೆಲ್ಲಿಸ್ತಾರೋ, ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ. ಯಾವಾಗ ಜನ ಬೇಡ ಅಂತಾರೋ ಮನ್ಯಾಗ ಕೂಡ್ತೀವಿ.
ಸರ್, ಹುಕ್ಕೇರಿ ಸ್ಟ್ರಾಟಜಿ ಏನು ಸರ್?
ಇಬ್ಬರ ಒತ್ತಾಯದ ಮೇರೆಗೆ ಎರಡು ಸ್ಥಾನಗಳು ಬಂದ ಇದೆ.
ಅದು ಐತ್ರಿ. ಮತ್ತು ಪೊಲಿಟಿಕಲಿ ಮತ್ತು ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತು ಅಲ್ಲಿ ನಿಂತಂಥ ಎಲ್ಲ ಕೆಲಸಗಳು ನಮಗೆ ಮಾಡೋಕ್ಕಾಗಲ್ಲ, ಲೋಕಲ್ದಾಗೆಲ್ಲ ಹುಡುಗರು ಮಾಡ್ಕೋತ ಹೋಗ್ಬೇಕಲ್ಲ, ಮಾಡ್ತಾರೆ ರೀ.
ಸರ್, ಈಗ ಹುಕ್ಕೇರಿ ಸ್ಟ್ರಾಟಜಿ ಏನು ಸರ್? ಹುಕ್ಕೇರಿ ಸ್ಟ್ರಾಟಜಿ ಹುಕ್ಕೇರಿ ಸ್ಟ್ರಾಟಜಿ ಏನು ಸರ್? ಹುಕ್ಕೇರಿ ಗೆಲ್ಲಕ್ಕೆ ಸರ್?
ಹುಕ್ಕೇರಿದು ರಾಜೇಂದ್ರ ಪಾಟೀಲ್ ಅವ್ರು ಕ್ಯಾಂಡಿಡೇಟ್ ಹಾಕಿದ್ರಿ. ನಾಳೆದ ನಮ್ಮ ಕೆಲಸ ಶುರು ಮಾಡ್ತೀವಿ. ಮತ್ತು ಅದು ನಾವು ಹೇಳಿದಿಲ್ಲ ರೀ, ಆ ಇಲೆಕ್ಷನ್ ಆ ಇಲೆಕ್ಷನ್ ಭಾಳ ಸೀರಿಯಸ್ ಆಯ್ತು, ಒಂದು ಫೈಟ್ ಮಾಡ್ತೀವಿ. ಇನ್ನು ಮತದಾರ ಏನು ಡಿಸಿಷನ್ ತೊಗೋತಾರೆ ಅದನ್ನು ಒಪ್ಕೋತ ಮೊನ್ನೆ ಹೇಳಿದ್ದೀನಲ್ಲ.
ಸರ್ ನಾಳೆ ಇಡೀ ದಿನ ಸಂಧಾನ ಪ್ರಕ್ರಿಯೆ ನಡೀತಾವ ಸರ್, ಇಡೀ ದಿನ. ಅಂದ್ರೆ ಯಾರು ಹಿಂದ್ ತಗೊಳ್ಬೇಕು ಏನಂತ
ಪ್ರಯತ್ನಗಳು ನಡೀತಾವಲ್ಲ, ಡೆಫಿನೆಟ್ ಆಗಿ ನಡೀತಾವೆ.
ಅಂದ್ರೆ ನಾ
ಯಾಕಂದ್ರೆ ಯಾಕಂದ್ರೆ ಒಬ್ಬೊಬ್ಬರು ಸುಮ್ಮನೆ ನಾಮಿನೇಷನ್ ಕೊಟ್ಟಿದ್ದಾರೆ, ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದಾರೆ. ಸುಮ್ಮನೆ ಕೊಟ್ಟಾಗ ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತೇಳಿ.
ಅಂದ್ರೆ ಸರ್ ರಾಮದುರ್ಗದಲ್ಲಿ ಮೂರು ಜನ ಸರ್ ತ್ರಿಕೋನ ಸ್ಪರ್ಧೆ ಇದೆ ಸರ್.
ಹ್ಞೂ
ಅಶೋಕ್ ಪಟ್ಟಣ್ ಅವರು ಇದ್ದಾರೆ, ಯಾದವಾಡ್ ಅವರು ಇದ್ದಾರೆ, ಧವನ್ ಅವರು ಇದ್ದಾರೆ.
ಹ್ಞೂ
ಅಲ್ಲಿ ಅಂದ್ರೆ ಯಾವ ತರ ಆಗ್ಬೋದು ಅಂತ ಅಲ್ಲಿ?
ಈಗ ಅವರು ಅವರು ಅಂದ್ರೆ ಅಶೋಕ್ ಪಟ್ಟಣವರು ಯಾದವಾಡ ಅವ್ರು ಏನು ಮಾಡೋದು ಗೊತ್ತಿಲ್ಲ. ನಮ್ದು ಡವನ್ ಕ್ಯಾಂಡಿಡೇಟು ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕೆ ಏನು ತಂತ್ರಗಾರಿಕೆ ಮಾಡ್ಬೇಕು ಅದನ್ನು ಸೀರಿಯಸ್ ಆಗಿ ನಾವು ಮಾಡ್ತೀವಿ.
ಸರ್, ಈಗ ಚಂದ್ರಾಜ್
ಸರಿ, ಕೆಲವು ಕಡೆ ಕೆಲವು ಕಡೆ ಕೆಲವು ಕಡೆ ಕ್ರಾಸ್ ವೋಟಿಂಗ್ ಆಗುವಂತ ಭೀತಿ ಇದೆ ಸರ್. ಕಿತ್ತೂರು ಆಗಿರ್ಬೋದು, ಬೈಲಹೊಂಗಲ ಆಗಿರ್ಬೋದು, ಕ್ರಾಸ್ ವೋಟಿಂಗ್ ಆಗ್ಬೋದು ಅನ್ನುವಂಥದ್ದು. ಅದನ್ನ ತಡೆಯುವ ನಿಟ್ಟಿನಲ್ಲಿ ನಿಮ್ಮ ಗ್ರೂಪ್ ಏನ್ ಮಾಡ್ತಾರೆ?
ಅದನ್ನ ಯಾರೂ ತಡೆಯೋಕ್ಕಾಗೋದಿಲ್ಲ. ಹೆಂಗೆ ಕ್ರಾಸ್ ವೋಟಿಂಗ್ ಹೆಂಗೆ ತಡೆಯೋರು? ನೀವು ಒಳಗೆ ಹೋಗಿ ಓಟ್ ಹಾಕಕ್ಕೆ ಅವ್ರು ಹೋಗಿರ್ತಾರೆ, ಅಲ್ಲಿ ಯಾರು.
ಅಲ್ಲ, ಎರಡು ಕಡೆ ಆಗ್ತದ ಅದು.
ಹ್ಞೂ
ಆ ಕಡೆಯಿಂದ ಈ ಕಡೆನೂ ಆಗ್ತದೆ, ಈ ಕಡೆಯಿಂದ ಆ ಕಡೆನೂ ಆಗ್ಬೋದು.
ಸರ್, ಈಗ ಚನ್ನರಾಜ್ ಹಟ್ಟಿಹೊಳಿ ಅವರ ಎಂಟ್ರಿ ರಾಜಕೀಯವಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡ್ಬೋದು?
ನೀವೇ ಮಾಡ್ಬೇಕು, ನಾ ಹೆಂಗೆ ಮಾಡೋಕ್ಕಾಗ್ತೈತಿ ರೀ?
ಅಲ್ಲ, ಏನಿದು ಹೊಸ ದಾಳನ ಅಥವಾ?
ಹ್ಞೂ ಈಗ ಅವರು ಕೋಆಪರೇಟಿವ್ ಬರ ಮೊನ್ನೆ ಮಲ್ಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರಿ, ಅವ್ರಿಗೂ ಕೋಆಪರೇಟಿವ್ ಬರಬೇಕು, ಕೆಲಸ ಮಾಡ್ಬೇಕಂತ ಆಸೆ ಐತಿ. ಅಂದ್ರೆ ಭಾಳ ಜನ ಬೆಳಗಾವ್ ಪೊಲಿಟಿಷಿಯನ್ ರೀ ಕೋಆಪರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳ್ದಾರೆ. ಸೊ ಅವರು ಕೋಆಪರೇಟಿವ್ ಅಂತ ಕೆಲಸ ಮಾಡ್ಬೇಕಂತ ಐತ್ರಿ. ಎಮ್ ಕೆ ಹುಡ್ ಫ್ಯಾಕ್ಟ್ರಿ ಭಾಳ ಇದಾಗಿತ್ತು, ಅದನ್ನ ಏನೋ ಇಂಪ್ರೂವ್ ಮಾಡಕ್ಕೆ ಹೊಂಟಾರು. ಸೊ ಬರ್ರಿ ಎಲ್ಲರೂ ಕೋಆಪರೇಟಿವ್ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡ್ರಿ. ಅದೇನು ಅದ್ರ ಬಗ್ಗೆ ಏನು ಭಾಳ ಸೀರಿಯಸ್ ಓದ್ಬ್ಯಾಡ್ರಿ ಅದ್ರ.
Yes sir, thank you.
Thank you, thank you.
ಎಲ್ಲರಿಗೂ ಧನ್ಯವಾದ.
ಧನ್ಯವಾದ. ಕೈ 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 ಮಾಡಿ ಎಲ್ಲರೂ ಎಲ್ಲರೂ ಇದು
ಡೈರೆಕ್ಟ್ಗಳು ಇದನ್ನ ಕೈ ಮಾಡ್ರಪ್ಪ, ನೀವು ಮಾಡ್ರಿ ಮಂಜೇಶ್, ಏ ಮಾಡ ನಿಮ್ಮ.
ನೀವು ಕ್ಯಾಂಡಿಡೇಟ್ಗಳು ಮುಂದೆ ಬರ್ರಿ, ಉಳ್ಕಿದ
ಎಲ್ಲರೂ ಕ್ಯಾಂಡಿಡೇಟ್ ಇದಾರೆ ತಗೋರಿ ಮುಂದೆ.
ಉಳ್ಕಿದವ್ರು ಸ್ವಲ್ಪ.